ಅಮ್ಮ, ಅಮ್ಮ, ನನಗೆ ಹಸಿವಾಗಿದೆ, ಊಟಕ್ಕೆ ಕೊಡುವ ಅಮ್ಮ.
ನೋಡಪ್ಪ, ಇವತ್ತು ದೇವರ ಜಾತ್ರೆ ಇದೆ. ದೇವರಿಗೆ ನೈವೇದ್ಯ ಕೊಡುವವರಿಗೆ ಮನೆಯಲ್ಲಿ ಯಾರಿಗೂ ಊಟವಿಲ್ಲ.
ಅಮ್ಮ, ಹೊಟ್ಟೆ ತುಂಬ ಊಟ ಮಾಡಿ ದೇವರಿಗೆ ಹೋದರೆ ಆ ದೇವರು ನಮಗೆ ಬೇಗನೆ ಆಶೀರ್ವಾದ ಮಾಡ್ತಾನತ್ತಮ್ಮ.
ನೋಡಪ್ಪ, ಅದೆಲ್ಲ ಆಗೋದಿಲ್ಲ. ನೋಡು, ಆರತಿ ಬರಲಿ, ಆಕೆ ಬಂದ ನಂತರ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಬಂದ ನಂತರ ಎಲ್ಲರೂ ಮನೆಯಲ್ಲಿ ಕುಳಿತುಕೊಂಡು ಊಟ ಮಾಡೋಣ.
ಪಾರ್ವತಿ, ಯಾಕೆ ಆ ಹುಡುಗನನ್ನು ಸತಾಯಿಸುತ್ತೀಯ? ಅವನಿಗೆ ಹಸಿವಾಗಿದ್ದಂತೆ ಕಾಣುತ್ತದೆ. ದೇವರ ನೈವೇದ್ಯನ ತೆಗೆದು ಆ ಮಗುವಿಗೆ ಊಟ ಕೊಡಬಾರದು. ಹಸಿದ ಹೊಟ್ಟಿಗೆ ಅನ್ನ ನೀಡಿದ ಪುಣ್ಯವಾದರೂ ನಿನಗೆ ಬರುತ್ತದೆ. ಮೊದಲೇ ಹಸಿವು ತಡೆಯೋಕ್ಕಾಗೋದಿಲ್ಲ ಅವನಿಗೆ.
ನೋಡಿ, ಅದೆಲ್ಲ ಆಗೋದಿಲ್ಲ. ಆರತಿ ಬರಲಿ, ಆರತಿ ಬಂದ ಮೇಲೆ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಮೇಲೆ ಊಟ ಮಾಡೋಣ.
ಅಮ್ಮ, ಅಪ್ಪ, ನೀವಿನ್ನು ಏನ್ ಮಾಡ್ತಾ ಇದ್ದೀರಾ? ಸಮಯ ಬಹಳವಾಗಿದೆ, ನಡ್ರಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಹಾ, ಈಗ ಬಂತು ನೋಡು ನಮ್ಮ ಮನೆಯ ಜ್ಯೋತಿ. ಬಾರಮ್ಮ ಆರತಿ, ನಿನಗೆ ನನ್ನ ದೃಷ್ಟಿನೇ ತಗುಲುತ್ತದೆ.
ಅಬ್ಬಬ್ಬಬ್ಬ, ಮಗಳಂದರೆ ಎಷ್ಟೊಂದು ಸಂತೋಷ. ಇರ್ಲಿ, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಅಪ್ಪ, ಈ ಸಮಯದಲ್ಲಿ ಅಣ್ಣ ಪರಶುರಾಮ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ನಾವೆಲ್ಲರೂ ಇಲ್ಲಿ ನಗು ನಗುತ್ತಾ ಜಾತ್ರೆ ಮಾಡುತ್ತಿದ್ದರೆ ಅವನಿಗೆ ಪರೀಕ್ಷೆ ಇದೆ ಅಂತೆ, ಅದು ಇವತ್ತೇ ಇರಬೇಕಪ್ಪ.
ಇರ್ಲಿ ಬಿಡಪ್ಪ, ಈ ವರ್ಷ ಪರೀಕ್ಷೆ ಇದ್ದರೆ ಏನಾಯ್ತು, ಮುಂದಿನ ಜಾತ್ರೆಯನ್ನು ಒಟ್ಟಲ್ಲಿ ಆ ಒಂದು ನೌಕರಿ ಸಿಕ್ಕರೆ ಅಷ್ಟೇ ಸಾಕು.
ಅಮ್ಮ, ನಮ್ಮಂತರು ಎಷ್ಟೋ ಜನ ಪರೀಕ್ಷೆಯಲ್ಲಿ ಪಾಸ್ ಆದರೂ ನೌಕರಿಯ ಕನಸು ಕಾಣಬೇಕು ಅಷ್ಟೇ. ಈ ಕಲಿಯುಗ ಲಂಚವೆಂಬ ಸಾಮ್ರಾಜ್ಯದಲ್ಲಿ ತೇಲಾಡುತ್ತಿದೆ. ನಮ್ಮಂತ ಪ್ರತಿಭಾವಂತವರಿಗೆ ಅವಕಾಶಗಳು ಸಿಗುತ್ತಿಲ್ಲ ಅಮ್ಮ. ಏಕೆ? ಉದಾಹರಣೆ, ನಾನೇ ನಿಮ್ಮ ಮುಂದೆ ನಿಂತಿಲ್ಲವೇ?
ನೋಡಪ್ಪ, ಯಾವತ್ತು ಮನ ನೊಂದುಕೊಳ್ಳಬಾರದು.
ಅದಕ್ಕೆ ಏನು ಮಾಡಬೇಕೆಂದಿರಿ ಅಣ್ಣ? ಶಂಕರ, ಏಕೆ ಬೇಸರ? ಕಲಿತ ವಿದ್ಯೆ ಯಾವಾಗಲೂ ಕೈ ಬಿಡೋದಿಲ್ಲ. ನಿನಗೆ ನೌಕರಿ ಸಿಗೋವರೆಗೂ ನನ್ನ ಜೊತೆ ವ್ಯವಸಾಯ ಮಾಡು. ಮುಂದೆ ನೋಡೋಣ. ಋಣಾನುಬಂಧೇನ ರೂಪನಾಮ.
ಬರದೊಳಗೆ ಹೇಗಿದೆ ಹಾಗೆ ಆಗುತ್ತದೆ.
ಹಾಗಲ್ಲ ಶಿವು, ಹುಟ್ಟಿ ಇಷ್ಟು ದೊಡ್ಡವನಾದರೂ ತಂದೆಯವರು ನೀನು ದುಡಿದ ದುಡ್ಡಿನಲ್ಲಿ ತಿಂದು ತಿರುಗುವುದಾಗಿದೆ ನನ್ನ ಜೀವನ. ನನಗೂ ಒಂದು ಕೆಲಸ ಅಂತ ಸಿಕ್ಕರೆ ನಿಮ್ಮ ಋಣ ತೀರಿಸಬೇಕಂತ ನನಗೂ ಆಸೆ ಇದೆ. ಆದರೆ ಏನು ಮಾಡಲಿ ಶಿವು?
ಅದಕ್ಕೆ ಏನು ಮಾಡ್ಬೇಕೆಂದಿರುವೆ ಅಣ್ಣ?
ಅದಕ್ಕೆ ಮನೆ ಬಿಟ್ಟು ಹೋಗಿ ಬೇರೆ ಎಲ್ಲಿಯಾದರೂ ಕೆಲಸ ಹುಡುಕಬೇಕಂತ ಮಾಡಿದರೆ, ಆದರೆ ನಿಮ್ಮ ಒಪ್ಪಿಗೆ ಇದ್ದರೆ ಮಾತ್ರ.
ಅಣ್ಣ, ನೀವ ಏನು ಮಾಡಬೇಡಿ, ಮೊದ್ಲು ದೇವರಿಗೆ ಹೋಗಿ ಆ ದೇವರಲ್ಲಿ ಒಳ್ಳೇದ್ ಮಾಡಪ್ಪ ದೇವ್ರೆ ಅಂತ ಬೇಡ್ಕೊಂಡ್ ಬರೋಣ. ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ.
ಇದಪ್ಪ ಮಾತು ಅಂದರೆ. ಹಾ, ಹೊತ್ತಾಯ್ತು. ಶಂಕರ, ಹಣ ಆಸ್ತಿ ಐಶ್ವರ್ಯ ಸಂಪತ್ತಿನಿಂದ ಕಡಿಮೆ ಇರಬಹುದು, ಆದರೆ ನಗು ಪ್ರೀತಿ ವಾತ್ಸಲ್ಯ ಮಮತೆಗೇನು ಕಡಿಮೆವಿಲ್ಲ ಈ ಮನೆಯಲ್ಲಿ. ಯಾಕಪ್ಪ ಚಿಂತೆ ಮಾಡುತ್ತಿದೆ? ದೇವರಿದ್ದಾನೆ, ಎಲ್ಲ ಅವನ ಮೇಲೆ ಭಾರ ಹಾಕಿದ್ರೆ ಆಯಿತು.
ನೋಡಪ್ಪ ಶಂಕರ್, ಯಾವತ್ತು ಮನ ನೊಂದುಕೊಳ್ಳುವಂತ ಮಾತು ಆಡಬಾರದು ಶಂಕರ್. ನೋಡು, ಪ್ರತಿಫಲ ಸಿಕ್ಕಂತೆ ಆ ದೇವರು ಕೊಟ್ಟೆ ಕೊಡುತ್ತಾನೆ. ಇಂದಿನ ನಾಳೆ ನಮ್ಮ ಮೇಲೆ ಕಣ್ಣು ತೆರೆದೇ ತರುತ್ತಾನೆ. ಅದಕ್ಕೆ ನೀನೇಕೆ ಚಿಂತೆ ಮಾಡುತ್ತೀಯ?
ಅಮ್ಮ ಅಮ್ಮ, ದುಡಿಯುವ ವಯಸ್ಸಿನಲ್ಲಿ ತಂದೆ ದುಡಿದ ಹಣದಲ್ಲಿ ತಿಂದು ಕಾಲ ಕಳಿತೇನಂತ ಜನರು ಆಡಿಕೊಳ್ಳುತ್ತಿದ್ದಾರೆ. ಅದಕ್ಕೆ ಅಮ್ಮ,
ಅದಕ್ಕೆ ಏನು ಮಾಡ್ಬೇಕೆಂದಿರುವೆ ಅಣ್ಣ?
ಅದಕ್ಕೆ ಮನೆ ಬಿಟ್ಟು ಹೋಗಿ ಬೇರೆ ಎಲ್ಲಿಯಾದರೂ ಕೆಲಸ ಹುಡುಕಬೇಕಂತ ಮಾಡಿದರೆ, ಆದರೆ ನಿಮ್ಮ ಒಪ್ಪಿಗೆ ಇದ್ದರೆ ಮಾತ್ರ.
ಶಂಕರ, ಹರಹರ ಅಂದ್ರೆ ಮೇಲಿನ ಹರನು ಕೆಳಗೆ ಬಂದು ನಮ್ಮನ್ನು ಉದ್ಧಾರ ಮಾಡ್ತಾನಂತ. ಈ ನಿಮ್ಮ ತಮ್ಮನ ರಟ್ಟೆ ಗಟ್ಟಿರುವರೆಗೂ ನಿಮ್ಮನ್ನು ದುಡಿದು ಹಾಕ್ತೀನಿ. ಅಪ್ಪ ಕಲಿತದ ಹೊಲದಲ್ಲಿ ದುಡಿತೀನಿ, ನಿಮ್ಮನ್ನೆಲ್ಲ ನಿಮ್ಮನ್ನೆಲ್ಲ ಸಾಕ್ತೀನಿ. ಗಡಿಗೆ ಬಾಯಿ ಮುಚ್ಚಿದ್ರು ಈ ಜನರ ಬಾಯಿ ಮುಚ್ಚಕ್ಕಾಗಲ್ಲ. ನೀನೇನು ತಲೆ ಕೆಡಿಸ್ಕೊಳ್ಬೇಡ ಅಣ್ಣ.
ಆಯ್ತು ಬಿಡು ಶಿವು, ಯಾವಾದಾದರೂ ಕೆಲಸ ಸಿಗುವವರೆಗೂ ನಿನ್ನ ಜೊತೆಯಲ್ಲಿ ಜಮೀನಿನಲ್ಲಿ ದುಡಿಯುತ್ತೇನೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆನ್ನುವ ಹಾಗೆ ನನಗೂ ಕೆಲಸ ಆಗುತ್ತದೆ, ಮೇಲಾಗಿ ನಿನಗೂ ಸಹಾಯ ಮಾಡಿದಾಗೆ ಆಗುತ್ತದೆ.
ಇದಪ್ಪ ಮಾತು ಅಂದರೆ. ಹಾ ಪಾರ್ವತಿ, ಹೊತ್ತಾಯ್ತು, ನೀವೆಲ್ಲರೂ ಗುಡಿಗೆ ಹೋಗಿ ಬನ್ನಿರಿ. ನಾನು ಸ್ವಲ್ಪ ನಮ್ಮ ಬಾಪುಗೌಡರ ಮನೆ ಕಡೆಗೆ ಕೆಲಸವಿದೆ, ಹೋಗಿ ಬರುತ್ತೇನೆ.
ಭಾರತಿ, ಒಳಗಡೆ ಹೋಗಿ ಕಾಯಿ ಕಪ್ರ ನೈವೇದ್ಯ ತೆಗೆದುಕೊಂಡು ಬಾರಮ್ಮ. ದೇವಸ್ಥಾನಕ್ಕೆ ಹೋಗಿ ಬರೋಣ.
ತಂದೆ ಶರಣ ಬಸವೇಶ್ವರ, ಈ ಊರಿನ ಆರಾಧ್ಯ ದೈವ ನೀನು. ನಮ್ಮ ಕುಟುಂಬವನ್ನು ಇದೇ ರೀತಿ ಸದಾ ನಗು ನಗುತ್ತಾ ಇರುವ ಹಾಗೆ ಮಾಡಿ, ನ್ಯಾಯದ ಮಾರ್ಗದಲ್ಲಿ ನಡೆದು ದುಡಿಮೆಯ ದೇವರೆಂದು ತಿಳಿದು ಬದುಕುತ್ತಿರುವ ನೀವು ನಮ್ಮ ತಂದೆ ವೀರಣ್ಣವರ ಸಂಸಾರವನ್ನು ಚೆನ್ನಾಗಿಡು ಶರಣ ಬಸಪ್ಪ, ಚೆನ್ನಾಗಿಡು.
ನಡೀರಿ ನಡೀರಿ, ಬೇಗನೆ ಹೋಗಿ ಬರೋಣ. ನನ್ ನನಗೆ ಹಸಿವು ತಾಳಾಗುತ್ತಿಲ್ಲ. ತಂದೆ ಶರಣ ಬಸವೇಶ್ವರ, ನೀನು ಊಟ ಮಾಡ, ನನಗೆ ಊಟ ಕೊಡ್ತಾರಂತ. ನೀನು ಬೇಗನೆ ಊಟ ಮಾಡಿ ನನಗೂ ಊಟ ಕೊಡೋಕೆ ಮಾಡಪ್ಪ ತಂದೆ ಶರಣ ಬಸವೇಶ್ವರ.
ಅಬ್ಬಬ್ಬಬ್ಬ, ನಿಮ್ಮದು ಇದೇ ರಾಮಾಯಣ ಆಯ್ತು. ನಡ್ರಿ, ದೇವಸ್ಥಾನಕ್ಕೆ ಹೋಗಿ ಬಂದು ಊಟ ಮಾಡುವ್ರಂತೆ.
ನಡಿಯಮ್ಮ.
ಬಡವನ ಪ್ರೀತಿ.